ಇದೇನಪ್ಪ ಇದು, ಏನೋ ಸ್ವೀಟ್ ಬಾಕ್ಸ್ ಇಟ್ಕೊಂಡಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಅದ್ರ ಬಗ್ಗೆ ಹೇಳ್ತೀನಿ ಆಮೇಲೆ. ಬನ್ನಿ, ಇವಾಗ ಫಸ್ಟ್ ನಿಮಗೆಲ್ಲ ವಿಶ್ ಮಾಡಿಬಿಡ್ತೀನಿ. Hi hello guys, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಓಕೆ ಓಕೆ ಗೈಸ್, ತಿನ್ಕೊಂಡು ಉಣ್ಕೊಂಡು ಆರಾಮಾಗಿ ಬಿಂದಾಸಾಗಿದ್ದೀನಿ. ನಮಗೇನು ಬೇಕು ಅದನ್ನು ನಾವೇ ಮಾಡ್ಕೋಬೇಕು, ಯಾರೂ ಸಹ ನಮಗೆ ಅಂತ ಏನನ್ನೂ ಮಾಡಲ್ಲ. ಇದನ್ನೊಂದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ.
ಏನು ಮಾಡಿದೆ? ನಿನ್ನ ಫ್ರೆಂಡ್ ಏನು ಹೇಳ್ದ? ಹಾಂ, ಏನು ಹೇಳ್ದ ನಿನ್ನ ಫ್ರೆಂಡು?
ಗಾಯಕ್ಕೆ ಉಪ್ಪಾಕು ಅಂದ.
ನೀ ಏನು ಮಾಡಿದೆ ಈಗ? ಉಪ್ಪಿನ ಡಬ್ಬ ತಗೊಂಡು ಎಲ್ಲಿಗೆ ಹಾಕೊಂಡೆ ತೋರಿಸು. ನೋಡಿ ಗೈಸ್, ಉಪ್ಪಿನ ಡಬ್ಬ ತಗೊಂಡು ನಮ್ಮ ಚಿಂಟು ಫ್ರೆಂಡ್ ಹೇಳದ್ನಂತೆ, ಗಾಯಕ್ಕೆ ಉಪ್ಪು ಹಾಕೊಂಡ್ರೆ ಬೇಗ ವಾಸಿ ಆಗತ್ತಂತೆ. ಅದಕ್ಕೆ ನನ್ನ ಮಗ ಬುದ್ಧಿವಂತ ಉಪ್ಪಿನ ಡಬ್ಬ ಓಪನ್ ಮಾಡಿಬಿಟ್ಟು ಉಪ್ಪು ತಗೊಂಡ. ನಾನು ಇಲ್ಲೇ ಹಾಲಿಟ್ಟಿದ್ನಲ್ಲ, ಸುಮ್ಮನೆ ತಮಾಷೆ ಮಾಡ್ತಾ ಇದ್ದಾನೆ ಹಾಲಿಗೆ ಹಾಕೋಕೆ ಅಂತ ಅನ್ಕೊಂಡೆ. ನೋಡಿದ್ರೆ ಕೈ ಮೇಲೆ ಉಪ್ಪು ಹಾಕೊಂಡು ಈಗ ಪುಸು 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 ಅಂತ ಇದ್ದಾನೆ. ಯಾವ ಕಂತ್ರಿ ಹೇಳಿದ್ದು ಗಾಯಕ್ಕೆ ಉಪ್ಪು ಹಾಕೊಂಡ್ರೆ ವಾಸಿ ಆಗತ್ತೆ ಅಂತ? ಆ ಏನು ಚಿಂಟು, ತಲೆ ಬೇಡ, ಅಮ್ಮನ್ ಕೇಳ್ದೆ ನೀನು ಅಮ್ಮ ಗಾಯಕ್ಕೆ ಉಪ್ಪು ಹಾಕೊಳ್ಳ ಅಂತ. ಹಾ, ಏನ್ ಅಷ್ಟೊಂದು ದವ್ ಹೊಡಿತಾ ಇದೆಯಾ, ಏನ್ ಅಷ್ಟೊಂದು ಉರಿತಿದ್ಯಾ?
ನನ್ನ ಉರಿತೈತೆ.
ಅಲ್ಲ, ಯಾರು ಹೇಳಿದ್ದ? ಹೆಸ್ರೇನಾ
ಅದು ಗೊತ್ತಿಲ್ಲ, ಹೇಳಲ್ಲ.
ಹೇಳ. ನಿನ್ ಫ್ರೆಂಡ್ ಯಾರಂತ ಹೇಳಲ್ಲ? ಇಂಥ ಫ್ರೆಂಡ್ಸ್ ನಿಂಗೆ? ಹಾ, ಗಾಯಕ್ಕೆ ಉಪ್ಪು ಹಾಕೊಂಡ್ರೆ ವಾಸಿ ಆಗತ್ತೆ. ಹ್ಮ್, ಅದಕ್ಕೆ ನೀನು ಹಾಕೊಂಡ್ಬಿಟ್ಟೆ. ಆ ಅಮ್ಮನ್ ಕೇಳಬೇಕು ಹೇಳ್ಬೇಕು ಏನೂ ಇಲ್ಲ. ಏನಾ ಇಷ್ಟು ಬುದ್ಧಿವಂತ ನೀನಾ? ಪೊಲೀಸ್ ಸ್ಟೇಷನಲ್ಲೆಲ್ಲ ಕಳ್ಳರಿಗೆ ಟ್ರೀಟ್ಮೆಂಟ್ ಕೊಡೋಕ್ಕೆ ಚೆನ್ನಾಗಿ ಹೊಡೆದು ಅದ್ರ ಮೇಲೆ ಉಪ್ಪು ಹಾಕೋದು, ಮೆಣಸಿನ್ಕಾಯಿ ಪುಡಿ ಹಾಕೋದು ನೋಡಿಲ್ಲ ನೀನು? ಮತ್ತೆ ಹಿಂಗೆಲ್ಲ ನೀರು ಎರಚ್ಬೇಡ, ಉಗಿಸ್ಕೋತೀಯಾ?
ನಾನೇನು ಕೂಗಿಸ್ಕೊಂಡ್ಲಿ ನಂಗೇನು?
ಹ್ಞೂ, ಸಾಕು ಸಾಕು. ಹಂಗೆಲ್ಲ ಮಾಡೋದು ನೋಡಿಲ್ಲ ಪೊಲೀಸ್ ಸ್ಟೇಷನಲ್ಲಿ, ಫಿಲ್ಮ್ಸಲ್ಲೆಲ್ಲ ಗಾಯದ ಮೇಲೆ ಉಪ್ಪು ಹಾಕ್ತೀನಿ.
ನನಗೂ ನೋಡಿಲ್ಲ, ನೋಡಿಲ್ಲ, ನೋಡಿಲ್ಲ.
ಹ್ಞೂ, ಈಗ ಗೊತ್ತಾಯ್ತಲ್ಲ ಗಾಯದ ಮೇಲೆ ಉಪ್ಪು ಹಾಕೊಂಡ್ರೆ ಏನಾಗುತ್ತೆ ಅಂತ.
ಹ್ಞೂ
ಹಾಂ, ಹ್ಯಾಪಿ? ಅಯ್ಯೋ ಮಂಗೇಶಿ, ಮಂಗ, ದೊಡ್ಡ ಮಂಗ. ಆ ಬುದ್ಧಿವಂತ ಯಾರು ಹೇಳ, ಗಾಯದ ಮೇಲೆ ಉಪ್ಪು ಹಾಕ್ಸಿರೋನು
ಏನಕ್ಕೆ ಬೇಡ, ಬೇಡ,
ಹೇಳು. ಪರವಾಗಿಲ್ಲ ಪರವಾಗಿಲ್ಲ ಹೇಳ. ಕ್ಯಾಮ್ರಾ ಆಫ್ ಮಾಡಿದ್ದೀನಿ ಹೇಳ.
ನಾನು ಹೇಳಲ್ಲ.
ಜಿನಬಿಂಬ.
ಜಿನಬಿಂಬ, ಹಾಂ. ಹೇ ಗೈಸ್, ಏನು ಗೊತ್ತಾ, ಇವತ್ತು ನಿಮಗೆ ಒಂದು ಸ್ಪೆಷಲ್ಲಾಗಿ ಇರೋ ಸ್ವೀಟನ್ನು ತೋರಿಸ್ತೀನಿ. ಸ್ಪೆಷಲಾಗಿರೋ ಸ್ವೀಟು ಅನ್ನೋದಕ್ಕಿಂತ ಅದು ಮಕ್ಕಳಾಗಿದ್ದಾಗ, ಎಸ್ಪೆಷಲಿ ನಾನು ಚಿಕ್ಕವಳಾಗಿದ್ದಾಗ ನಾನು ತುಂಬಾ ತಿಂತಾ ಇದ್ದೆ. ಅಂಗಡಿಗೆ ಹೋದರೆ ನಾನು ಚಾಕ್ಲೇಟ್ಸ್ ತಗೋತಾ ಇರಲಿಲ್ಲ, ಫಸ್ಟು ಅದನ್ನೇ ತಗೋತಾ ಇದ್ದೆ. ನಮ್ಮ ಕಾಲದಲ್ಲಿ ಏನಪ್ಪ ಅಂದರೆ ಅದು ನಾಲ್ಕಣಿಗೆ ಒಂದು ಸಿಗೋದು, ಅಂದರೆ ಟ್ವೆಂಟಿ ಫೈವ್ ಪೈಸಾಗೆ ಒಂದು ಅದು ಸಿಗೋದು. ಸೊ ಅದನ್ನು ಏನು ಮಾಡೋರು ಅಂದರೆ ಅವರು, ಅದು ಆ್ಯಕ್ಚುಲಿ ಒಂದು ಫುಲ್ ಕಾ ಪೇಪ್ ಕವರ್, ಟ್ರಾನ್ಸ್ಪರೆಂಟ್ ಕವರಲ್ಲಿ ಒಂದು ಫುಲ್ ಇರ್ತಿತ್ತು. ಅದು ಅಷ್ಟು ಅಫೋರ್ಡಬಲ್ ಇರಲಿಲ್ಲ ನಮಗೆ ಚಿಕ್ಕ ಮಕ್ಕಳಲ್ಲಿ ತೊಗೊಳಕ್ಕೆ. ಸೊ ಅದನ್ನು ಪೀಸ್ ಪೀಸ್ ಮಾಡಿ ಡಬ್ಬಿಲಿ ಹಾಕಿಟ್ಟಿರೋರು, ನಾವು ಅದನ್ನು ತಗೋತಾ ಇದ್ವು. ಅದು ನಾಲ್ಕಣಿಗೊಂದು. ಸೊ ಅದನ್ನು ನ್ಯೂಸ್ ಪೇಪರಲ್ಲಿ ಸುತ್ತಬಿಟ್ಟು ಕೊಡೋರು ನಮಗೆ. ಸೊ ಅದನ್ನು ನಾವು ಒಂದೊಂದು ಸಲ ಒಂದು ರೂಪಾಯಿಗೆ ನಾಲ್ಕು, ಎರಡು ರೂಪಾಯಿಗೆ ಎಂಟು ಹೀಗೆ ತೊಗೊಂಡು ಬಂದು ಇಟ್ಕೊಂಡು ನಿಧಾನಕ್ಕೆ ತಿಂತಾ ಇದ್ವು. ಸೂಪರಾಗಿರ್ತಿತ್ತು. ಯಾರಿಗಾದ್ರೂ ಗೊತ್ತಾಯ್ತಾ ನಾನು ಯಾವ ಸ್ವೀಟ್ ಬಗ್ಗೆ ಅಥವಾ ಯಾವ ತಿಂಡಿ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ? ಎನಿ ಗೆಸ್ಸಿಂಗ್ಸ್? ಗೆಸ್ಸಿಂಗ್ಸ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ ಆಯಿತಾ. ಬಟ್ ನಾನೀಗ ಹೇಳ್ತೀನಿ ಅದು ಯಾವುದು ಅಂದರೆ ಮತ್ತು ಯಾವುದೂ ಅಲ್ಲ ಗೈಸ್, ಆಲ್ಕೋವಾ. ಸೊ ಆಲ್ಕೋವಾ ಅಂದರೆ ನನಗೆ ತುಂಬ ಇಷ್ಟ ಇರ್ತಾಯಿತ್ತು, ಗೊತ್ತಿಲ್ಲ, ತುಂಬ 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 ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ. ಸೊ ನಾನು ಅಂಗಡಿಗೆ ಹೋದಾಗೆಲ್ಲ ಅದನ್ನೇ ತೊಗೊಳ್ಳುವೆ, ನಾಲ್ಕಣಿಗೊಂದು. ಸೊ ಒಂದು ರೂಪಾಯಿಗೆ ತೊಗೊಳ್ಳೋವು ಅಥವಾ ಟೂ ರುಪೀಸಿಗೆ ತೊಗೊಳ್ಳೋವು, ಎತ್ತಾಕೊಂಡು ಬಂದು ಹಾಗೆ ಕೌರ್ತಾ ಕೌರ್ತಾ ಕುತ್ಕೊಳ್ಳೋವು. ಸೊ ಸಖತ್ತಾಗಿರ್ತಾಯಿತ್ತು, ಬೇಗ ಖಾಲಿ ಆಗಿಬಿಡ್ತಾಯಿತ್ತು. ಬಟ್ ದಿನಾ ತಿಂತಾಯಿದ್ದೆ ನಾನಂತೂ. ಸೊ ಇವತ್ತು ಹೀಗೇ ನಾನು ಅಂಗಡಿಗೆ ಹೋಗಿದ್ದೆ, ಅಲ್ಲಿ ಸಮ್ ಹೋಲ್ಸೇಲ್ ಶಾಪ್ ಆಯಿತಾ, ಅಲ್ಲಿ ಏನೋ ತೊಗೋಬೇಕಂತ ಹೋಗಿದ್ದೆ. ಅಲ್ಲಿ ನನ್ನ ಕಣ್ಣಿಗೆ ಬಿತ್ತು ಅದು. ಸೊ ಅದು ಹಾಗೆ ಕಾಣಿಸ್ತು ಅದು, ಅದಕ್ಕೇ ಅದೇನು ಅಂತ ನಾನು ಡಬ್ಬ ಇಸ್ಕೊಂಡು ನೋಡಿ, ಸೊ ಅದರಲ್ಲಿ ಕೋವಾ ಅಂತ ಬರ್ದಿತ್ತು. ನನಗೆ ಆವಾಗ ಅದು ಫ್ಲ್ಯಾಶ್ ಆಯಿತು, ಆಲ್ಕೋವಾನೇ ಇರಬೇಕು ಅಂದ್ಕೊಂಡೆ. But I am not sure, ಅವ್ರಿಗೂ ಅದ್ರ ಬಗ್ಗೆ ಗೊತ್ತಿಲ್ಲ ಗೈಸ್ ಹೇಳಬೇಕು ಅಂದರೆ. ಬಟ್ ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಅದು ಅದೇ ಸ್ವೀಟಾ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ಸ್ಟಿಲ್ ಇರಲಿ ಅಂದ್ಬಿಟ್ಟು ನಾನು ಅದನ್ನು ಎತ್ತಾಕೊ ಬಂದೆ. ಚಿಕ್ಕದ್ರಲ್ಲಿ ಒಂದೊಂದೇ ಪೀಸ್ ತೊಗೊಳಕ್ಕೆ ಎಷ್ಟು ಕಷ್ಟಪಡ್ತಾ ಇದ್ದೆ. ಇವತ್ತು ದೊಡ್ಡ ಬಾಕ್ಸ್ನೇ ತೊಗೊಂಡು ಬಂದಿದ್ದೀನಿ. ಅದರಲ್ಲಿ ಮುಂಚೆನೂ ಅದು ಇರ್ತಿತ್ತು ಆ್ಯಕ್ಚುಲಿ, ಅದು ಟೂ ರುಪೀಸಿಗೊಂದು ದೊಡ್ಡ ಸ್ವೀಟ್ನ, I mean ಅದು ದೊಡ್ಡ ಆಲ್ಕೋವಾನ ಸೇಲ್ ಮಾಡ್ತಾಯಿದ್ರು. ಆಮೇಲೆ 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 ಅದು ಫೈವ್ ರುಪೀಸ್ ಒಂದು ಆಯ್ತು ಅನಿಸುತ್ತೆ, ಅದು I am not sure, ನಂಗೆ ಅದು ಸರಿ ಗೊತ್ತಿಲ್ಲ. ಬಟ್ ಇವಾಗ ಅದನ್ನು ತಗೊಂಡು ಬಂದಿದ್ದೀನಿ. ಸೊ ಅದೇ ಅಲ್ವೋ ಅಂತ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಆ ಡಬ್ಬಿ ಸಹ ನಾನಿನ್ನೂ ಓಪನ್ ಮಾಡಿಲ್ಲ, because ನನ್ನ ಮಗ ಬರ್ದಾನೆ ನಾನು ಯಾವುದನ್ನು ಇನಾಗ್ರೇಷನ್ ಮಾಡೋ ಹಾಗಿಲ್ಲ.
ಏನದು ಓಪನಿಂಗ್ ಮಾಡೋ ಹಾಗಿಲ್ಲ. ಸೊ ನನ್ನ ಮಗ ಸ್ಕೂಲಿಂದ ಬಂದಮೇಲೆ ಅದನ್ನು ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ನಮ್ಮ ಚಿಂಟು ಸ್ಕೂಲಿಂದನೂ ಬಂದಿದ್ದಾನೆ ಆ್ಯಂಡ್ ಮೋರ್ ಓವರ್ ಸ್ಟಡೀಸಲ್ಲಿ ಬ್ಯುಸಿ ಆಗಿದ್ದಾನೆ. ಅದಕ್ಕೆ ಎಷ್ಟೊತ್ತಾಯಿತು, ನನಗೂ ಬೇರೆ ಬೇರೆ ಕೆಲಸ ಇತ್ತು, ಹಾಗಾಗಿ ನಾನು ಸಹ ಅದರಲ್ಲಿ ಬಿ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. ಸೊ ಇವಾಗ ಅಮ್ಮ ಫಸ್ಟ್ ಅದನ್ನು ಓಪನ್ ಮಾಡೋಣ ಬಾರಮ್ಮ, ನೀನು ಅದೇನು ವ್ಲಾಗ್ ಮಾಡ್ಕೋತೀಯ ಮಾಡ್ಕೊಂಡ್ಬಿಡು, ನಾನು ತಿನ್ನಬೇಕು ಅಂತ ಹೇಳ್ದ. ಅದಕ್ಕೋಸ್ಕರ ಇಷ್ಟೊಂದು ಪೀಠಿಕೆ ಹಾಕಿ ನಾನು ನಿಮ್ಮ ಹತ್ರ ಇದನ್ನು ಹೇಳಿ ಇವಾಗ ಅದನ್ನು ನಾವು ಬಾಕ್ಸ್ನ ಓಪನ್ ಮಾಡ್ತೀವಿ. ತಗೋಬಾ, ನಾನೇ ತಗೋಬರಲಾ? ಕೂತ್ಕೋ, ತಗೋಬರ್ತೀನಿ.
ನಾನು ಅಷ್ಟೊತ್ತಿಗೆ
ಸೊ ಬನ್ನಿ, ಆ ಬಾಕ್ಸ್ ಎಲ್ಲಿದೆ ಅಂತ ತೋರಿಸ್ತೀನಿ. ನನ್ನ ಮಗ ಕಿತ್ಲೆಂಗೆ ತಿಂದ್ಬಿಟ್ಟು ನೋಡಿ ಇಲ್ಲೇ ಇಟ್ಟಿದ್ದಾನೆ. ಸೊ ಟ್ಯಾಂಟಡಾರ್ ಆಲ್ಕೋವಾ ಗೈಸ್, ಚಿಕ್ಕದ್ರಲ್ಲಿ ನಾಲ್ಕಣಿಗೊಂದು ತಗೋತಾ ಇದ್ದಿದ್ದು ಆಲ್ಕೋವಾ. ಅದೇನಾ ಇದು ಅಂದ್ಕೊಂಡು ನಾನೀಗ ತಿಂದು ಕನ್ಫರ್ಮೇಷನ್ ಮಾಡ್ಕೋಬೇಕು. ಅದೇ ಆಗಿದ್ರೆ ಸಾಕು ಅಂತ ದೇವ್ರ ಹತ್ರ ಪ್ರೇ ಮಾಡ್ಕೋತಾ ಇದ್ದೀನಿ. ಏಕೆಂದರೆ ನಾನು ಆ ಸ್ವೀಟ್ ಅಂದ್ಕೊಂಡು ನಾನು ಈ ಡಬ್ಬ ಎತ್ತಾಕೋ ಬಂದಿದ್ದೀನಿ, ಇಲ್ಲ ಅಂದಿದ್ರೆ ನಾನು ತೊಗೊಂಡು ಬರ್ತಾ ಇರಲಿಲ್ಲ ಗೈಸ್. ಬಟ್ ಇದು ಅದೇನಾ ಅಲ್ವಾ ಚೆಕ್ ಮಾಡೋಣ ಅಲ್ಲ. ಸೊ ಬನ್ನಿ Chintu, this is for you. ನಮ್ಮ ಚಿಂಟುಗೂ ತುಂಬ ಇಷ್ಟ ಅಂತೆ ಗೈಸ್.
ನನಗೇನು ಅಷ್ಟೆಲ್ಲ ಓಕೆ ಇಷ್ಟ ಆಗುತ್ತೆ.
ಆಹಾಲೇ, ತಾಳು ತಾಳು, ಅನ್ಬಾಕ್ಸಿಂಗ್ ತೆಗಿತೀನಿ ನೋಡಿ ಗೈಸ್. ಇದು ಈ ರೀತಿ ಇದೆ ಡಬ್ಬ, ಫುಲ್ ಪ್ಯಾಕ್ ಆಗಿದೆ. ಸೊ ಚಿಂಟು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾನೆ. ಚಿಂಟು, ನೀನು ಈಗ ಹೇಳು, ನಿಂಗೆ ಅದು ನೋಡ್ತಾ ಇದ್ರೆ ಅದು ಆಲ್ಕೋವಾ ಅನ್ನಿಸ್ತಾ ಇದೆಯಾ ಅಥವಾ ಬೇರೆ ಸ್ವೀಟ್ ಅನ್ನಿಸ್ತಾ ಇದೆಯಾ?
ಅನ್ನಿಸ್ತೈತೆ ಆಲ್ಕೋವಾ ಅಂತಾನೆ.
ಆಲ್ಕೋವಾನೇ ಇರ್ಬೋದು ಪಕ್ಕ.
ಹ್ಞೂ ಹ್ಞೂ
ಅದಾಗಿಲ್ಲ ಅಂದರೆ, ಈ ಸ್ವೀಟ್ ಚೆನ್ನಾಗಿಲ್ಲ ಅಂದರೆ ಏನು ಮಾಡೋದು?
ಎಲ್ಲ ಒಂದು ಕಷ್ಟಪಟ್ಟು ತಿನ್ಕೊಂಡ್ರೆ.
ಏನೋ ಒಂದು ಮಾಡಿದ್ರೆ ಆಯ್ತಲ್ಲ. ಬಟ್ ಅದೇ ಆಗಿರಲಿ ಅಂತ ಪ್ರೇ ಮಾಡೋಣ ಅಲ್ಲ. ಸೊ ನೋಡಿ ಗೈಸ್ ಹೇಗೆ ಪ್ಯಾಕ್ ಮಾಡಿದ್ದಾರೆ ಅಂತ. ಆ್ಯಕ್ಚುಲಿ ಅಂಗಡಿಲಿ ಒಂದಿತ್ತು, ಅದಕ್ಕೆ ಇರುವೆ ಬಂದ್ಬಿಟ್ಟಿತ್ತು ಗೈಸ್. ಸೊ ಇದನ್ನು ಸೇಫಾಗಿ ಇಟ್ಕೋಬೇಕು.
ಇಲ್ಲ ಇಲ್ಲ, ನಾನು ಹೇಳ್ದಂಗಲ್ಲ.
ಇದು ಆಲ್ಕೋವಾ ಅಲ್ಲ?
ಅಲ್ಲ, ನಾನು ಹೇಳ್ದಂಗೆ ಮಧ್ಯದಲ್ಲಿ ಏನೂ ಇಲ್ಲ ಅನ್ಕೊಂಡಿದ್ನಲ್ಲ.
ಹಾಂ ಹಾಂ, ನಮ್ಮ ಚಿಂಟು ಬರೀ ಸೈಡಲ್ಲಿ ಇಟ್ಟಿದ್ದಾರೆ ಅಮ್ಮ, ಮಧ್ಯದಲ್ಲಿ ಏನೂ ಇಲ್ಲ ಅಂತ ಹೇಳ್ದ.
ಇದು ಪೇಪರ್ ಕಂಡಿತ್ತು, ಅದಕ್ಕೆ ಹೇಳ್ದೆ.
ನೋಡಿ ಗೈಸ್ ಈ ರೀತಿ ಇಟ್ಟಿದ್ದಾರೆ, ಸಖತ್ತಾಗಿದೆ. ಆದರೂ ತಲೆ ಓಡಿಸಿದ್ದಾರೆ ಗೈಸ್. ಅವರು ಇಟ್ಟಿರೋದು ನೋಡಿದ್ರೆ ಎಷ್ಟೊಂದು ಸ್ವೀಟ್ ಇದೆ ಅನ್ಕೋಬೇಕು, ಬಟ್ ಅಷ್ಟೊಂದು ಸ್ವೀಟ್ ಏನಿಲ್ಲ.
ಇಲ್ಲ.
ಬಟ್ ಸ್ಮೆಲ್ಲಲ್ಲೇ ಗೊತ್ತಾಗ್ತಾ ಇದೆ ಗೈಸ್, ಇದು ನಾನು ಅನ್ಕೊಂಡಿದ್ದ ಸ್ವೀಟೇನೆ.
ಹ್ಞೂ
ನಂಗೆ ಸ್ಮೆಲ್ಲಲ್ಲೇ ಗೊತ್ತಾಗ್ತಾ ಇದೆ. ಅದೇ ಅದೇ ಆ ಯಮ್ಮಿ ಯಮ್ಮಿ.
ನನಗೆ ನನ್ಗೆ ನನಗೆ ಒಂದು ಸತಿಗೆ ಏನು ಅನ್ನಿಸ್ತು ಗೊತ್ತಾ? ಒಂದು ಸತಿಗೆ ಏನು ಅನ್ನಿಸ್ತು ಗೊತ್ತಾ?
ಹ್ಞೂ ಚಿಂಟುಗೆ ಹಂಗೆ ಜೊಲ್ ಸುರಿತಾ ಇದೆ ಲೇ.
ಬೇಸನ್ ಇರ್ಬೋದು.
ಸೊ ಅದೇ sweet guys, I am happy.
taste ಮಾಡಲಿ ಮಾಡಲಿ.
ಹಾಂ ಅದೇ ಅದೇ ತಾನೇ?
ಅಷ್ಟು.
ಅಷ್ಟು ಟೇಸ್ಟ್ ಇಲ್ಲ ಇದು, ನಾಲ್ಕಣಿ ಅಷ್ಟು ಟೇಸ್ಟ್ ಇಲ್ಲ. ಈಗ ನಾಲ್ಕಣಿಗಲ್ಲ ಅನ್ಸುತ್ತೆ, ಫಿಫ್ಟಿ ಪೈಸಾ ಇರ್ಬೇಕದು.
ಹ್ಞೂ
ನಾವೆಲ್ಲ ಮುಂಚೆ ನಾಲ್ಕಣಿಗೆ. ಗೈಸ್ ಟೇಸ್ಟ್ ಇಲ್ಲ ಅಂದ್ಬಿಟ್ಟೆ ಒಳ್ಳೆ ಬಕಾಸುರನ್ ಥರ ಬಾಯಿಗೆ ಹಾಕೋತಾವನೆ ನೋಡಿ. ಟೇಸ್ಟ್ ಇದೆ ಗೈಸ್, ಬರೀ ಸುಳ್ಳು ಹೇಳ್ತಾವನೆ. ಸಾಕು ಬಿಡು, ತಿನ್ ತಿಂತಾಳೆ ಕೊಡು. Yes, it's for me. Alkova, my favourite guys, my favourite.
ನನಗೇನೋ ಅದರಷ್ಟು ಟೇಸ್ಟ್ ಇಲ್ಲ.
ಒಂದಾನೊಂದು ಕಾಲದಲ್ಲಿ ನನ್ನ ಫೇವ್ರೆಟ್ ಸ್ವೀಟ್ ಇದು. ಮುಂಚೆ ಪ್ಲೇನ್ ಇರ್ತಾ ಇತ್ತು, ಇವಾಗ ದುಡ್ಡು ವಸೂಲಿ ಮಾಡೋಕ್ಕೆ ಮಧ್ಯ ಬಾದಾಮ್ ಹಾಕಿದ್ದಾರೆ. ಸ್ವಲ್ಪ ಕಾಸ್ಟ್ಲಿನೇ ಇದೆ, ಅಂದರೆ ಅಷ್ಟೊಂದೇನು ಕಾಸ್ಟ್ಲಿ ಇಲ್ಲ. ಚೆನ್ನಾಗಿದೆ ಅಲ್ಲ, ತಿಂದು ನೋಡೋಣ ಅಲ್ಲ. ನಮಗೆ ಬೇಕಾಗಿರೋದು ಟೇಸ್ಟ್ ಸಿಕ್ಕಿದ್ರೆ ಎಷ್ಟು ಕಾಸ್ಟ್ಲಿ ಆದರೂ ನಾವು ತಗೋತೀವಿ, ಅದು ಮ್ಯಾಟರ್ ಆಗಲ್ಲ, ಮನಿ ಮ್ಯಾಟರ್ ಆಗಲ್ಲ. ಬಟ್ ಇವಾಗ ಟೇಸ್ಟ್ ಕಾಂಪ್ರಮೈಸ್ ಮಾಡುತ್ತೋ ಇಲ್ವೋ, ನಾನು ಆ ಕಾಲದಲ್ಲಿ ತಿಂದಿದ್ದ ಹಾಲ್ಕೋವನ ಇದು ಮತ್ತೆ ನೆನಪಿಸುತ್ತಾ
ಚನ್ನರಾಯಪಟ್ಟಣದಲ್ಲಿ ನೋಡು ಸಿಗುತ್ತೆ, ಪ್ಯಾಕೆಟಲ್ಲಿ ಹಾಕ್ಕೊಡ್ತಾರೆ, ಪೇಪರಲ್ಲಿ ಸುತ್ಕೊಂಡು ಕೊಡ್ತಾರೆ.
ನೆನಪಿಸುತ್ತಾ ಅಂತ ನಾವು ಈಗ ಟೆಸ್ಟ್ ಮಾಡೋಣ, ಟೇಸ್ಟ್ ಮಾಡಿ ನೋಡೋಣ.
ಅದ್ರ ಥರ ಆಯ್ತಾ?
ಅದೇ
ಅದ್ರ ಥರನೇ ಆಯ್ತಾ?
ಹ್ಞೂ ಅದೇ ಅಷ್ಟು ಟೇಸ್ಟಿ ಆಗಿಲ್ಲ.
ನಾನು ತಿನ್
ಹಿಂದಿನ ಕಾಲದಲ್ಲಿ ತುಂಬ ಟೇಸ್ಟ್ ಇರ್ತಾಯಿತ್ತು, ಅಷ್ಟು ಟೇಸ್ಟಿ ಆಗಿಲ್ಲ.
ಅದೇ ಅದು ಸ್ವಲ್ಪ ಜಾಸ್ತಿ ಸ್ವೀಟಾಗಿ ಅಂತ.
ಸ್ವೀಟ್ ಇರ್ತಿರ್ಲಿಲ್ಲ ನಮ್ಮದು, ನಮ್ಮದು ಮೈಲ್ಡ್ ಇರ್ತಿತ್ತು. ಬಟ್ ಅದಕ್ಕೆ ಸೂಟಬಲ್, ಅದಕ್ಕೆ ಹತ್ತತ್ರ ಸಿಮಿಲ್ಯಾರಿಟೀಸ್ ಇದೆ ಇದಕ್ಕೆ.
ಓಕೆ, ತಿನ್ಬೋದು ತಿನ್ಬೋದು, ಹಂಗೇನಿಲ್ಲ.
ವೇಸ್ಟ್ ಏನಿಲ್ಲ, ಮೈಲ್ಡಾಗಿ ಚೆನ್ನಾಗಿದೆ.
ಹ್ಞೂ
ಬಟ್ ಆ ಕಾಲದ ಹಾಲ್ಕೋವಾ ಯಾಕೆ ಕೇಳ್ತೀರಾ, ಸಖತ್ತಾಗಿರ್ತಾಯಿತ್ತು.
ನಂಗೆ ಹೊಟ್ಟೆ ಹಸಿತಾ ಐತೆ.
ತಿನ್ನು, ಈಗ ತಿಂತಿಲ್ಲ.
ಇಷ್ಟೆಲ್ಲ ಚ ಸ್ವೀಟ್ ಇಷ್ಟೆಲ್ಲ ತಿಂದರೆ ಅಷ್ಟೇ.
ಪಾಪ ಗೈಸ್, ನಮ್ಮ ಚಿಂಟುಗೆ ಹೊಟ್ಟೆ ಹಸಿತಾ ಇದೆಯಂತೆ. ಬನ್ನಿ ಅವನಿಗೇನಾದರೂ ಮಾಡಿಕೊಡೋಣ ಅಲ್ಲ, ನೋಡೋಣ ಏನಿದೆ ಏನಿಲ್ಲ ಅಂತ.
ಬನ್ನಿ, ತುಂಬ ಇದೆ, ಕೊಡ್ತೀನಿ. ಚಿಂಟು ಕಿಸ್ ಕಟ್ಟ ಅಲ್ಲ ಅಲ್ಲ ಕೊಡು, ಕಿಸ್ ಕೊಡು.
ಅಯ್ಯೋ ಪಾಪ ಗೈಸ್, ಆ್ಯಕ್ಚುಲಿ ನಮ್ಮ ಚಿಂಟುದು ಸ್ನ್ಯಾಕ್ಸ್ ಡಬ್ಬಿ ನೋಡಿದೆ, ಖಾಲಿ ಖಾಲಿ ಹೊಡಿತಾ ಇದೆ. ಅವನಿಗೆ ಅಂತ ಏನೂ ತಂದಿಲ್ಲ ಆ್ಯಂಡ್ ಇವನ್ ನನಗೆ ಅಂತ ಮನೆ ಸಾಮಾನು ಸಹ ಏನೂ ತಂದಿಲ್ಲ. Because ಈ ರೆಸಾರ್ಟ್ ಕೆಲಸದಲ್ಲೇ ತುಂಬ ಬ್ಯುಸಿ ಆಗಿಬಿಟ್ಟೆ. ಏನದು ಸೂಪಿಂದು ಪೌ ಇದಿತ್ತು, ಪೌಚ್ ಇತ್ತು. ಸೊ ಅದನ್ನೇ ಮಾಡ್ಕೊಡ್ತೀನಿ ಬಾ ಪುಟ್ಟ ಅಂದ್ಬಿಟ್ಟು ಕರ್ಕೊಬಂದೆ.
ಬಿಸಿ.
ಈ ಕಡೆ ಇಟ್ಕೊಲ್ಲ.
ಅದಕ್ಕೆ.
ಹ್ಞೂ.
ಹ್ಞೂ, ಹಾಕ್ಲಿ.
ಹಾಂ, ಬೇಗ ಬೇಗ ಹಾಕ್ಬಿಟ್ಟು ಸುತ್ತಿಸು, ಅದೆಷ್ಟೊತ್ತು ನೀರು ತಣ್ಣಗಾಗ್ಬಿಡುತ್ತೆ. ಫುಲ್ ಹಾಕೊಂಬಿಡು ಸುರಿಲಿ.
ತಗೋ ಸುರಿ.
ಈ ಸೂಪ್ ಪೌಚು ನಾವು ಫಸ್ಟ್ ಟೈಮ್ ತಂದಿದ್ದು ಆ್ಯಕ್ಚುಲಿ.
ಬರ್ತಾ
ಸೊ ಅದನ್ನು ಟೆಸ್ಟ್ ಮಾಡಿರಲಿಲ್ಲ, ಇವತ್ತೇನೂ ಇಲ್ಲ ಅಂದ್ಬಿಟ್ಟು ಟೆಸ್ಟ್ ಮಾಡ್ತಾ ಇದ್ದೀವಿ. ಇದನ್ನು ಮಾಡೋದು ಸೋ ಸಿಂಪಲ್ ಗೈಸ್. ಸ್ವಲ್ಪ ಬಿಸಿ ನೀರು ಕಾಯಿಸ್ಬಿಟ್ಟು ಅದಕ್ಕೆ ಈ ಪೌಚಲ್ಲಿರೋ ಪೌಡರ್ನ ಹಾಕಿ ಮಿಕ್ಸ್ ಹೊಡೆದ್ರೆ ಸೂಪು ರೆಡಿ
ಎಲ್ಲಿ
ಹ್ಞೂ
ಆಗುತ್ತೆ. ನೋಡಿ ಎಷ್ಟು ಚೆಂದ ಕಾಣ್ತಾ ಇದೆ. ಇದು ಮಂಚೋ ಸೂಪು.
ಹೆಂಗೈತಲ್ಲ, ಲಮ್ಸು ಇಲ್ಲ, ಬಬಲ್ಸು ಇಲ್ಲ.
ಟೇಸ್ಟ್ ಮಾಡು.
ನೀನು ಮಾಡು.
ವಾಟರ್ ಏನಾದರೂ ಜಾಸ್ತಿ ಆಯಿತಾ?
ನೀನು ಮಾಡು.
ಮಾಡ್ತೀನಿ. ಗೈಸ್, ಟೇಸ್ಟ್ ಮಾಡೋಣ ಅಲ್ಲ? ಮೇ ಬಿ ಇದನ್ನು ನಾವು ಫಸ್ಟ್ ಟೈಮ್ ಅನ್ಸುತ್ತೆ ತಂದಿರೋದು ಅಲ್ಲ?
ಹ್ಞೂ.
ಮಂಚೂರಿಯನ್ ಸೂಪ್ ತಂದಿದ್ವು ಅನ್ಕೋತೀನಿ ಯಾವಾಗಲೂ.
ಮಂಚ.
ಮಂಚಾವು.
ನಾವು ತರೋದು ಚಿಂಗ್ಸಿಂದು ಬರೀ ನಾರ್.
ಚೆನ್ನಾಗಿದೆ.
ಏನಾದರೂ ಹಾಕೋಬೇಕಾ ಅಡಿಷ್ನಲ್?
ಬೇಡ, ಚೆನ್ನಾಗಿದೆ ಗೈಸ್. ನೀವು ಸ್ವಲ್ಪ ವಾಟರ್ ಕಮ್ಮಿ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ಸುತ್ತೆ, ಬಟ್ ಚೆನ್ನಾಗಿದೆ.
ನೀನು
ಬೇಜಾರಾದಾಗ ಏನಾದರೂ ಕುಡಿಲೇಬೇಕು ಅಂತ ಚಟ ಇದ್ದಾಗ ಆರಾಮ್ಸೆ ಮಾಡ್ಕೊಂಡು ಕುಡಿಬೋದು. ನೈಸ್. ಇಲ್ಲ ಸಾಕು. ಹ್ಞೂ ಹ್ಞೂ.
ಇತ್ತೀಚೆಗಷ್ಟೇ ಚಿಂಟು ಸ್ಕೂಲಲ್ಲಿ ಏನಾದ್ರು ಫುಡ್ ಫೆಸ್ಟ್ ಥರ ಆಗಿತ್ತು. ಸೊ ಅದಕ್ಕೆ ನಮ್ಮ ಚಿಂಟುನು ಮಾಡಿದ್ದ. ಆ್ಯಂಡ್ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡುವಾಗ ಸ್ವಲ್ಪ ಗಾಯ ಮಾಡ್ಕೊಂಡಿದ್ದಾನಲ್ಲ, ಅದಕ್ಕೆ ಅವ್ನ ಫ್ರೆಂಡ್ ಹೇಳ್ದ ಅಂದ್ಬಿಟ್ಟು ಉಪ್ಪು ಹಾಕೊಂಡು ಟ್ರಯಲ್ ಎಲ್ಲ ಮಾಡಿದ್ದ. ಸೊ ತುಂಬ ಉರಿ ಹತ್ತುಕೊಂಡಿತ್ತು. ಅದಕ್ಕೇನೆ ಅಮ್ಮ ಆ ಜಾಗಕ್ಕೆ ಪ್ಲಾಸ್ಟರ್ ಹಾಕೊಟ್ಬಿಡಮ್ಮ, ಸೊ that ನನಗೆ ಪೇಯ್ನ್ ಅಷ್ಟೊಂದು ಆಗೋದಿಲ್ಲ ಅಂತ ಹೇಳ್ದ. ಅದಕ್ಕೆ ಮನೇಲೆ ಪ್ಲಾಸ್ಟರ್ ಇತ್ತು, ಹುಡುಕ್ಬಿಟ್ಟು ಹಾಕೊಡ್ತಾ ಇದ್ದೀನಿ. ಪಾಪ ಗೈಸ್, ಮಗು ಎಷ್ಟು ನೋವು ತಿಂತಾ ಇದೆಯೋ ಏನೋ. ನನ್ನ ಮಗ ಅಂದರೆ ನನಗೆ ಪ್ರಾಣ ಗೈಸ್.
ಸರಿಗಾಕು, ಕೈಯಲ್ಲಿ ಆಡಿಸೋ ಥರ.
ಚಿಂಟುಗೆ ಬ್ಯಾಂಡೇಜ್ ಎಲ್ಲ ಹಾಕೊಟ್ಬಿಟ್ಟು ನಾನು ಕೆಳಗಡೆ ಅಡುಗೆ ಮನೆಗೆ ಹೋಗಬೇಕು ಗೈಸ್. ಏಕೆ ಅಂದರೆ ಇನ್ನೂ ಸ್ವಲ್ಪ ಪೆಂಡಿಂಗ್ ಕೆಲಸಗಳಿದ್ದಾವೆ. ಅದೇನಪ್ಪ ಅಂದರೆ ನಿಮಗೆಲ್ಲರಿಗೂ ಚೆನ್ನಾಗೇ ಗೊತ್ತು ಅಲ್ಲ, ರಾತ್ರಿ ಆಯಿತು ಅಂದರೆ ಫ್ರೂಟ್ಸ್ ಕಟ್ ಮಾಡೋದು ನನ್ನ ಡ್ಯೂಟಿ. ಸೊ ಆ ಕೆಲಸ ಇದೆ. ಏನೇನೆಲ್ಲ ಫ್ರೂಟ್ಸ್ ಇದೆ ಅಂತ ನೋಡಬೇಕು. ನೋಡಿ ಯಾವ ಫ್ರೂಟ್ಸ್ ಕೊಡೋಣ ಇವತ್ತು ಅಂತ ಯೋಚನೆ ಮಾಡಿ ಅದನ್ನು ಕೊಡಬೇಕು. Because ದಿನ ಒಂದೇ ಥರ ಫ್ರೂಟ್ಸ್ ಕೊಟ್ಟರು ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ದಿನ ಫ್ರೂಟ್ಸ್ನ ಚೇಂಜ್ ಮಾಡ್ತಾ ಇರ್ತೀನಿ. ಇವತ್ತು ಆರೆಂಜ್ ಕೊಟ್ಟರೆ ನಾಳೆ ಸೀತಾಫಲ ಅಥವಾ ವಾಟರ್ ಮೆಲನು ಅಥವಾ ಪೈನಾಪಲು, ಹೀಗೆ ಚೇಂಜಸ್ ಮಾಡ್ತಾ ಇರ್ತೀನಿ. ಆದರೆ ಇವತ್ತು ನಮ್ಮನೆ ಯಾವ್ಯಾವ ಫ್ರೂಟ್ಸ್ ಇದೆ ಅಂತ ನೋಡೋಣ ಬನ್ನಿ ಗೈಸ್.
ಗೈಸ್, ಬನ್ನಿ ಇವಾಗ ಹಣ್ಣನ್ನು ಕಟ್ ಮಾಡೋಣ.
ನೋಡ್ತಾ ಇದ್ದೀರಿ ಅಲ್ಲ, ಸೀತಾಫಲ, then orange, then guava, ಇಷ್ಟು ಫ್ರೂಟ್ಸ್ ಇದೆ. ಇನ್ನೊಂದು ವಿಷಯ ಏನು ಗೊತ್ತಾ ಗೈಸ್, ಇಲ್ಲಿ ಗ್ವಾವಾ ಹಣ್ಣಿಗೆ ಪೇರ್ಲೆ ಹಣ್ಣು ಅಂತ ಹೇಳ್ತಾರೆ. ಬಟ್ ನನಗೆ ಈ ವಿಷಯ ಮುಂಚೆ ಗೊತ್ತೇ ಇರಲಿಲ್ಲ. ಇಲ್ಲಿ ಬಂದಮೇಲೆ ನಾನು ಸೀಬೆ ಹಣ್ಣು ಕೊಡಿ ಅಂದರೆ ಅವರು ಮುಖ ಮುಖ ನೋಡ್ತಾರೆ, ಪೇರ್ಲೆ ಹಣ್ಣನ್ನು ಪ್ಯಾಕ್ ಮಾಡಿ ಅಂದರೆ ಪ್ಯಾಕ್ ಮಾಡಿ ಕೊಡ್ತಾರೆ. ಸೊ ಇದು ಇಲ್ಲಿನ ವಿಶೇಷ ಅಥವಾ ಏನದು ಡಿಫ್ರೆನ್ಸಸ್ ಅಂತ ಹೇಳ್ಬೋದು. ಆ್ಯಂಡ್ ಹಣ್ಣೆಲ್ಲ ಕಟ್ ಮಾಡಾಯಿತು. ಸೊ ಇಟ್ಬಿಟ್ಟು ನಮ್ಮ ಪಾಡಿಗೆ ನಾವು ಮೇಲೆ ಹೋಗಿ ಮಲ್ಕೊಳ್ಳೋಣ. ಹಾಗೆಯೇ ಈ ವ್ಲಾಗ್ ಹೇಗಿದೆ ಅಂತ ನನಗೆ ಹೇಳಿ. ಹಾಗೆಯೇ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ಸ್ನ ನೋಡಿ ಗೈಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye, take care, good night guys.